ವಾ, ಬಂದ್ರೆ ಬನ್ನಿ ಬನ್ನಿ, ನಿಮ್ಮನ್ನ ಕಾಯ್ತಿದ್ದೇನೆ. ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಇದೇನು ಒಬ್ಬರೇ ಬಂದ್ರಿ? ಇದೇನು ಒಬ್ಬರೇ ಬಂದಂಗದೆ? ಜೊತೆಗೆ ಯಾರು ಬರ್ಲಿಲ್ವೇ? ಅಕ್ಕ ಅವರು?
ಅದು ಒಬ್ನೇ ಬಂದೆ. ಅಕ್ಕ ಇನ್ನೊಂದ್ಸತಿ ಬರ್ತೀನಿ, ಈಗ ನೀನು ಹೋಗಿ ನೋಡ್ಕೊ ಬಾ ಅಂತ ಅಂದವಳೆ, ಅದಕ್ಕೆ ಒಬ್ನೇ ಬರ್ಬೇಕಾಯ್ತು.
ಒಳ್ಳೇದು ಒಳ್ಳೇದು, ಬರ್ರಿ ಕೂತ್ಕೊಳ್ಳಿ. ಇನ್ನೇನು ಹೋಗೋದು ಬರೋದಿದ್ದಾಗ ಬರ್ತಾರೆ. ಇವ ತಾಯೇ ಬಾರವಾಚ್ಗೆ, ಬೇಜಾರು ಮಾಡ್ಕೋಬೇಡಿ. ನಮ್ಮ ಮನೆಯಾಗೆ ಹೆಂಗಸ್ರು ಯಾರು ಇಲ್ಲ ನೋಡ್ರಿ, ನನ್ನ ಮಗಳು ಇನ್ನ ಚಿಕ್ಕೋಳು. ಹಂಗಾಗಿ ನಾನೇ ಎಲ್ಲ ನಿಭಾಯಿಸ್ಬೇಕಾಗದೆ. ನಮ್ಮ ಮನೆಯವರು ಹೋಗಿ ಸ್ಯಾನೆ ವರ್ಷ ಆಯಿತು, ಹೇಳಿರ್ಬೇಕು ನಿಮಗೆಲ್ಲ ವಿಷಯನ.
ಗೊತ್ತು ಗೊತ್ತು, ಈಗ ಇರ್ಲಿ. ನಿಮ್ಮ ಮಗಳನ್ನ ಕರೀರಿ, ನನಗೆ ಹೊಸಿ ಕೆಲಸ ಅದೇ, ನಾನು ಇಲ್ಲಿ ಮುಗಿಸ್ಕೊಂಡು ಅಲ್ಲಿಗೆ ಹೋಗ್ಬೇಕು.
ಆಯ್ತು ಆಯ್ತು.
ಹಾಂ.
ನೋಡಿ, ಇವಳೇ ನನ್ನ ಮಗಳು. ಏನಾರ ಹೆಚ್ಚು ಕಡಿಮೆ ಅಂದರೆ ತಪ್ಪು ತಿಳ್ಕೊಬೇಡಿ, ನಾವು ಬಡವರು, ನಮ್ಮ ಮನೆ ಇರೋದೇ ಹಿಂಗೆ. ನನ್ನ ಮಗಳಿಗೂ ಆಡಂಬರವಾಗಿ ಅಲಂಕಾರ ಮಾಡಿ ಚಿನ್ನ ಬೆಳ್ಳಿ ಅಂತ ಹಾಕೋಕ್ಕೇನೂ ಇಲ್ಲ. ನಿಮಗೆ ಎಲ್ಲ ಪರಿಸ್ಥಿತಿ ಹೇಳಿದ್ದೀವಿ. ಇದೊಂದು ಮನೆ ಬಿಟ್ಟರೆ ನಮಗಿನ್ನೇನೂ ಇಲ್ಲ. ಎಲ್ಲ ಇದ್ದಿದ್ದು ಏನೋ ಹಣೆ ಬರ ಹೊಂಟತ್ತು. ಈಗ ನೀವೇ ಮನೆಗೆ ದೇವ್ರಂಗೆ ಬರಬೇಕು. ನನ್ನ ಮಗಳ ನೀವೇ ಸಂದಾಕಿ ನೋಡ್ಕೋಬೇಕು.
ಇರ್ಲಿ ಇರ್ಲಿ ಬಿಡಿ ಮಾವು, ಅದಕ್ಕೇನಂತೆ, ಎಲ್ಲ ಅಚ್ಚುಕಟ್ಟಾಗಿ ಅದೇ, ನೀವೇನು ಬೇಜಾರು ಮಾಡ್ಕೋಬೇಡಿ ಬಿಡಿ.
ತಾಯಿ, ಹುಡ್ಗು ನೀನೊಂದು ಕಿತ ಕತ್ತೆತ್ಬಿಟ್ಟು ನೋಡವ್ವ. ಆಮೇಕೆ ಈಗಿನ ಕಾಲದ ಹುಡುಗರಂಗೆ ಅಲ್ಲ ನೀನು. ಆದ್ರೂ ನಮ್ಮಪ್ಪ ತಾಯಿಲ್ ತಬ್ಲಿ ಅಂತ ಹೇಳಿ ನನ್ನ ಇಷ್ಟ ಕಷ್ಟ ಕೇಳಲಿಲ್ಲ ಅಂತ ಆಗಬಾರ್ದು ನೋಡವ್ವ.
ಎಲ್ಲ ನೀನು ಹೆಂಗೆ ಹೇಳ್ತೀಯೋ ಹಂಗೆ ಕಣಪ್ಪಯ್ಯ, ನಂದೇನದೆ.
ಬೋರಣ ಬೋರಣ.
ವಾ ಸಿದ್ದಪ್ಪ ಬಾರ್ಲಾ, ಎಲ್ಲೋ ಈರಪ್ಪ.
ಗದೆ ತಕ್ ನೀರು ಕಟ್ಟಕ್ ಹೋಗೋನೆ.
ಅಲ್ಲ ಕಡ್ಲ, ಈಗಲೇ ಅವನಿಗೆ ಒತ್ತಾಗಿದ್ದು ಗದೆ ತಕ್ಕ ನೀರು ಕಟ್ಟಕ್ಕೆ ಇಲ್ಲಿ ಬಾರ್ಲಾ ಅಂತ ಹೇಳಿವ್ನಿ ಅಷ್ಟ್ರ ಮಟ್ಟಿಗೆ. ಮಧ್ಯಾಹ್ನ ಕಟ್ಟಿ ರೋಡೋಗಿರೋದ ಒಂದು ಗಳಿಗೆಲ್ಲಿ ಬರೋಕ್ಕಾಗ್ಲಿಲ್ವಂತ.
ಅಯ್ಯ, ನಿಂಗೆ ಗೊತ್ತಿಲ್ವೇ, ಕರೆಂಟ್ ಈಗ ಬಿಟ್ಟವ್ರೆ, ಇನ್ನು ಅದು ನೀಸೋದಕ್ಕೆ ನೀರು ಕಟ್ಕೋಬೇಕು, ಅದಕ್ಕೆ ಕಟ್ಟಕ್ಕೆ ಹೋದ. ನಾನು ಹೋಗ್ಲಿ ಬಿಡತ್ತ ಅಂದೆ. ಎಲ್ಗೋಯ್ತಾ ಇದ್ದೀನಿ ಹಿಂಗೆ ಬೋರಣ್ಣವ್ರ ಮನೆಗೆ ಕೊಂಡೋರು ಬರ್ತಾರೆ, ನನಗೆ ಈಗ ಅರ್ಜೆಂಟ್ ಕರೆಂಟ್ ಅದೇ, ನೀರು ಕಟ್ಬಿಟ್ಟು ಬರ್ತೀನಿ ಹೋಗು ಅಂತ ಹೇಳಿ ನಾನೇ ಕಳಿಸ್ತ. ನಾನು ಪಾಪ ಒಬ್ಬನೇ ಏನು ಮಾಡಿ ಅಂತ ಓಡ್ ಬಂದೆ. ಆಲೆ ಬಂದಿರಂಗೋರೆ ಇವ್ರೆಯೋ.
ಹ್ಞೂ ಹ್ಞೂ ಕಣ್ಲ, ಇವರೇಯ. ಬಾ ಬಾ ಇತ್ತ ಕುತ್ಕ.
ಅಯ್ಯೋ ಬಿಡಯಪ್ಪ, ಏನು ಅಲ್ಲೇ ಕುತ್ಕೋಬೇಕೆ, ಇಲ್ಲೇ ಕುತ್ಕೊಂಡೆ, ನೆಲ ತಣಗದೆ. ಎಲ್ಲಿ ಕುತ್ಕೊಂಡ್ರೆ ಏನು ಶಿವ ಮೆಚ್ಚಾನು.
ಕಾಪಿ ಗಿಪಿ ಕುಡಿತೀಯೇನೋ?
ಅಯ್ಯೋ ಬೇಡ ಕಡೆ ಹೇಳಪ್ಪ, ಈಗ ಮನೆಯಿಂದ ಅಂಡುವಾಗ ಒಂದು ತಮ್ಗೆ ಮದುವೆ ಕೊಟ್ಲು ನಾನು ಮಗಳು, ಕುಡ್ಕೊಂಡು ಬಂದೆ ಕಣ.
ಅಂದಾಗೆ ಸಂಕ್ರಪ್ಪ, ನಿಮಗೆ ಒಪ್ಗೆನೋ? ಅದಾಗೆ ಇವನ್ಯಾರಪ್ಪ ಅಂತ ನೋಡಿರೆ, ಇವರೆಲ್ಲ ನಮ್ಮ ಗೆಳೆಯದಿರು. ಅಯ್ಯರಪ್ಪ ಅದೇ ನಿಮ್ಮನ್ನ ತೋರ್ಸೋದಿಲ್ಲ, ಅವನು ಇವನು ನಾನು ಎಲ್ಲವ ಇದೇ ಊರ್ನಾಗ ಆಡ್ಕೊಂಡು ಬೆಳೆದ ಹುಡುಗರು. ಓ, ಒಂದು ಕಷ್ಟ ಸುಖನೇ ನಮ್ಮ ಊರ್ನಾಗ ಇದಕ್ಕೇನು ಕೊರತೆ ಇಲ್ಲ, ಅಚ್ಚುಕಟ್ಟಾಗಿ ಎಲ್ಲ ಸೇರ್ಕತ್ತೀವಿ.
ಹಾಂ ಹಾಂ, ಒಳ್ಳೇದು ಒಳ್ಳೇದು, ಹಂಗೆ ಇರಬೇಕು ನೀ. ಏನು ಮಧು ಗಂಡು ಯಜಮಾನ್ರು ಏನು ಮಾಡ್ತೀರೋ? ನಾನು ನಂದೆಯ ಎರಡು ಆಟೋ ಅದೇ, ಬಾಡಿಗೆಗೆ ಬಿಟ್ಟಿವ್ನಿ. ಓ ಸರಿ ಸರಿ. ತಾವು ಬಾಡಿಗೆ ಕಾಸು ತಗೊಳ್ಳೋದಷ್ಟೇ ಕೆಲಸ? ಹಾಂ, ಹ್ಞೂ, ಇರ್ತವೆ ಇನ್ನು ಬೇರೆ ಬೇರೆವು.
ಹೆಂಗಪ್ಪ ಈಗ ನಿಮ್ಮ ಅಭಿಪ್ರಾಯ ತಿಳಿಸ್ಬಿಟ್ರೆ ನಾವು ಮುಂದುವರಿಯಕ್ಕೆ ಸರೋತದೆ, ಇಲ್ಲ ಅಕ್ಕೋರು ಬರ್ಬೇಕು ಅಂತಿರೋ ಹೆಂಗೆ?
ಹಂಗೇನಿಲ್ಲ, ಅಕ್ಕ ನಿನ್ನೊಪ್ಗೆನೆ ನನ್ನೊಪ್ಗೆ ಅಂತ ಹೇಳೋಳೆ, ಅವಳ ಬಗ್ಗೆ ಅಂತ ತಲೆ ಕೆಡ್ಸ್ಕೊಬೇಡಿ. ನನಗೆ ಈ ಮದುವೆ ಒಪ್ಪಿಗೆ ಆಯಿತು. ನಿಮ್ಮ ಮಗಳನ್ನ ಕೇಳ್ಬಿಟ್ಟು ಹೇಳಿ.
ಯವ್ವ, ಏನೇವಾ ನಿನ್ನಿಷ್ಟನು ಹೇಳ್ಬಿಡವ್ವ.
ಅಪ್ಪಯ್ಯ, ಇದೇ ನಿಂಗೆ ಕೇಳಿ ಇಷ್ಟು ಒಂದು ಜನದ ಮುಂದಲ್ಲಿ ನಾನು ಹೆಂಗೆ ಹೇಳೋಣ?
ಏ ಬೋರಣ್ಣ, ಈಗ ಮಾತ್ರ ತಿಳಿಯಕ್ಕಿಲ್ವೇನೋ? ಹೆಣ್ಣು ಹುಡುಗಿ ಅದು, ಗಂಡೈಕ್ಳು ಮುಂದೆ ಒಪ್ಪಿಗೆ ಕೇಳಿಯಲ್ಲ, ಆಮೇಲೆ ಕೇಳೋರು ಆಯ್ತು ತಕೋ.
ಸರಿ ಹೇಳಿ ಅಂದರೆ ನೀವು ನಿಮ್ಮ ಒಪ್ಪಿಗೆ ತಿಳಿಸಿದ್ದೀರಿ. ನನ್ನ ಮಗಳು ಕುಟೆ ಮಾತಾಡಿ ಅವಳು ಸಿ ಯಾಕೋ ನಾಚ್ಕೋತಾವಳೆ. ಆಗಲೇ ಹೇಳೋದು ತಾಯಿಲ್ದ ಹುಡುಗಿ ಅಂತೇಳಿ ಹೊಸಿ ಹಂಚಿಕೆ ಇದ್ದಿದ್ದೀಯ. ನಾನು ಆಮೇಕೆ ಕೇಳ್ಬಿಟ್ಟು ಈರಣ್ಣನ ಕುಟೆ ಹೇಳಿಸ್ತೀನಿ. ನಮ್ಮ ಕಡೆಗೂ ಆದಂಗೆ ತಕೊಳ್ಳಿ. ನನ್ನ ಮಗಳು ಹಂಗೆಲ್ಲ ಹಂಗೆ ಹಿಂಗೆ ಬೇಕು ಅಂತ ಏನು ಯಾವತ್ತೂ ಯಾವುದಕ್ಕೂ ನನ್ನನ್ನು ಕೇಳ್ದೋಳಲ್ಲ, ಇನ್ನು ಇದಕ್ಕಂದಾಳೆ.
ಆಗಲಿ ಆಗಲಿ, ಕೇಳ್ಬಿಟ್ಟು ಹೇಳಿ. ನಾನು ಆದಷ್ಟು ಇನ್ನು 1-2 ತಿಂಗಳಲ್ಲಿ ಮದುವೆ ಮಾಡ್ಕೊಡ್ಬೇಕು ಅಂತಿದ್ದೀನಿ. ಏಕೆಂದರೆ ನನಗೂ ಅಕ್ಕ ಪಾಪ ಅವ್ರ ಮನೆಗೆ ಯಾವಾಗಲೂ ಹೋಗೋಕ್ಕಾಗಲ್ಲ ನಾನು ಊಟ ಬಟ್ಟೆಗೆಲ್ಲ, ಅದಕ್ಕೋಸ್ಕರನೇ ಅಕ್ಕ ಬಲವಂತಕ್ಕೆ ಮದುವೆಗೆ ಒಪ್ಕೊಂಡಿರೋದು. ಅಂದಾಗೆ ನಿಮ್ಮ ಮಗಳು ಇದಕ್ಕೇನು ಚಿಂತೆ ಮಾಡಬೇಡ್ರಿ. ನಿಮ್ಮ ಮಗಳನ್ನ ರಾಣಿ ರಾಣಿಯಾಗಿ ನೋಡ್ಕೋತೀನಿ. ಅವಳ ಮನೆಯಿಂದ ಆಚೆಗೆ ಬರೋದು ಬೇಡ, ಮನೇಲಿ ಒಂದು ಮಾಡ್ಕೊಂಡು ಹೋಗ್ಬಿಟ್ರೆ ಸಾಕು ನನಗೆ. ಹಾಂ, ಯಾರೂ ಇಲ್ಲ ನನಗೂ ಹಿಂದೆ ಮುಂದೆ ಅಂತ. ನಮ್ಮ ಅಕ್ಕ ಒಬ್ಳು ತಾಯಿ ಇದ್ದಂಗೆ ಅವಳೆ ಅಷ್ಟೇ.
ಒಳ್ಳೇದು ಒಳ್ಳೇದು, ಎಲ್ಲ ಕೇಳ ವಿಚಾರಿಸಿಯ ನಾನು ಒಪ್ಕೊಂಡಿದ್ದು. ನಮಗೂ ಇನ್ಯಾರು, ಇವಳೊಬ್ಳು ಅಚ್ಚುಕಟ್ಟಾಗಿರೋ ಮನೆ ಕೊಟ್ಬಿಟ್ರೆ ಸಾಕಾಗದೆ ನಮಗೂ.
ಸರಿ, ನಾನಿನ್ನು ಬರ್ತೀನಿ. ಆದಷ್ಟು ಬೇಗ ನಿಮ್ಮಿಷ್ಟ ಏನು ಅಂತ ಹೇಳ್ಬಿಡಿ.
ಎಲ್ಲ ಇವಳ ಮಂಗ್ಲಿ ಇಲ್ಲೇ ಕೂದಳು. ಏ ಮಂಗ್ಲಿ, ಮಂಗ್ಲಿ! ಅಯ್ಯೋ, ಆಳ ಬಸ್ತಿಯೋನೇ. ಇದ್ಯಾಕಮ್ಮಿ ಇತ್ತಾಗ ಎಲ್ಲಿ ಹೊಂಟೆ? ಅಯ್ಯ ಸುಮ್ಕಿರು, ನಿನ್ ಬಾಯಿಗಿಟ್ಟಕ. ಅಲ್ಲ, ಬೆಳಗ್ಗೆ ಎದ್ದೋನಿಯ ಎತ್ತಾಗೊಂಟೆ ಅಂತವ. ಅಲ್ಲಿ ಅದ್ ಒಂದ್ ಮಂತ್ಕ ಹೋಗಿರ ಅಲ್ಗೂ ಹೋಗಿಲ್ವಂತೆ. ಬೀದಿ ಸುತ್ತಾ ಇದೆಯಾ ಹಾಳ ಬಸ್ತಿಯೋನೆ. ನಾನು ಸಾಕಾಗೋಯ್ತು ಕಣೇಳು. ಇದ್ಯಾಕ್ಲೆ ನಿನ್ ಮಲ್ಲಾಗ್ರು ಬಂದೋಗ ಹಿಂಗ್ ಬಡ್ಕತ್ತಿದ್ದಿ ಬೀದಿಲಿ ನಿಂತ್ಕೊಂಡು? ಎಲ್ಗೋಗಿದ್ ಬಂದು ಸಾಕಾಗೋಯ್ತೆ? ನಾನು ಮತ್ತೆ ಇಲ್ಲದವ್ರೆ ನಿನ್ಗೇನೆ ಓಡೋಗಿತ್ತು? ಏನ್ ಮಾಡ್ದೆ ಅಂತ ಗಂಬಾರಿ ಕೆಲ್ಸವಾ? ಅಲ್ಲ, ಹಾಲು ಕರ್ದು ಹಾಕ್ಬಿಟ್ಟು ಎರಡು ಪಾತ್ರೆ ಉಜ್ಜ ಹಾಕ್ಬಿಟ್ಟು ಕೆಲಸ ಮುಗ್ಸ್ಕೊ ಬಂದಿರೋದಕ್ಕೆ ಇಷ್ಟ ಅಡಿಗೆ. ಅಯ್ಯೋ ನಿನ್ ಬಾಯಿಗೆ. ಅಲ್ಲ, ಒಬ್ಬ ಥರನೇ ಎದ್ದು ಹೋಗಿ ಹಾಲು ಕರ್ದು ಹಾಕಿ ಮನೆ ಒಪ್ಪ ಮಾಡಿ, ಅವ್ರ ಮನ್ಗೋಗಿ ಮನೆ ಕೆಲಸ ಮುಗಿಸ್ಕೊಂಡು ಅತ್ತಿಂದ ಬಂದೋಳೆ. ರೇಷನ್ ಅಂಗಡಿ ತವ ರೇಷನ್ ಕೊಡ್ತಾವ್ರೆ ಅಂದ್ಬಿಟ್ಟು ಬ್ಯಾಗ್ ಹಿಡ್ಕೊಂಡು ಒಂದೇ ಸಮಕ್ಕೆ ಓಡೋಗಿ ಆ ಕ್ಯೂನಾಗ ಬಿಸ್ನಾಗ ನಿಂತ್ಕೊಂಡು ಇಸ್ಕೊಂಡು ಬಂದು ಮನೆಗೆ ಮಡ್ಗೋತಿಗೆ ಸಾಕಾಗೋಯ್ತು. ಆ ಹುಡುಗಿ ಅಯ್ಯವ್ವ ನಾನೊಬ್ಳೆ ಹೊರಕ್ಕೆ ಹಾಕಿಲ್ಲ, ಎಲ್ಲೋದ್ನ ನಿಮ್ಮ ಅಪ್ಪ ಒಸಿ ಹುಡ್ಕೆವ, ಅಕ್ಕಿ ಮುಟ್ಟೆನಾರ ಹೊತ್ಕೊ ಬರ್ಲಿ ಅಂತ ಕಳ್ಸಿದ್ರೆ ಅದು ಇರೋ ಬರೋರ್ ಮನೆಯೆಲ್ಲ ಊರು ತುಂಬ ಹುಡಿಕೊಂಡು ಬಂದದೆ, ಎಲ್ಲೂ ಆಳು ಬಸ್ತಿ ಒಂದು ಸಿಕ್ಕಿಲ್ಲ. ನಾನು ಆ ಮಗ ಇಬ್ಬರೇ ಬಂಗ್ ಹತ್ಕೊಂಡು ಈಗ ತಕೊಂಡೋಗಿ ಮನೆಗೆ ಹಾಕ್ಬಿಟ್ಟು ಸಾರ್ಗೆ ಏನಾರ ಹೊಂಚ್ಕೊಬರೋಣ ಅಂತ ಹೋಯ್ತಾ ಇದ್ದೀನಿ. ನನ್ನೇ ಅನ್ನಕ್ಕೆ ಬಂದಿದ್ಯಾ? ಬೋಲರೇ ಇದೆಯಾ ನೀನು ಅಪ್ಪಣ? ಎಲ್ಗೋಗಿದ್ದೆ ತಿರ್ಗಕ್ಕೆ? ಚಡ್ಡಿ ಇಕ್ಕೊಂಡೆ ಊರ್ ತಿರ್ಕ ಬಂದ್ಬಿಡ್ತೀಯ ನೋಡೋ ನೀನು. ಏಯ್ ಸುಮ್ಕಿರಮ್ಮಿ. ಓಹೋ, ಏನು ಮಾತಾಡ್ತಾಳೆ ಬಿಟ್ರೆ. ಬುಟ್ಟ ಅಂದ್ರೆ ಹೆಂಗ ಅಲ್ಲೂ ಎಲ್ಲ ಉದ್ರ ಹೊಡ್ಬೇಕು. ಯಾರು ಮಾಡದೇ ಇರೋದು ಊರಲ್ಲಿ ಯಾರು ಹೆಂಗಸ್ರು ಮಾಡ್ಯಾರ ಇವಳಷ್ಟು ಕೆಲ್ಸವಾ? ಇವಳೊಬ್ಳೆ ಅಲ್ವೇ? ಗಂಡಸ್ರಿಗೆ ಸಾವಿರ ಕೆಲ್ಸ ಇರ್ತದೆ. ಅದನ್ನೆಲ್ಲ ನಿನ್ಗೆ ಹೇಳ್ಬಿಟ್ಟು ಕೇಳ್ಬಿಟ್ಟು ಆಚೆ ಬರಕದತ್ತೆ. ಯಾರು ಕೆಲ್ಸ ಇತ್ತು ಹೋಗಿದ್ದೆ. ಈಗೇನು ಒಂದ್ ದಿವಸ ಹೊತ್ಕೊಂಬಂದ್ಬಿಟ್ರೆ ನೊಂದೋಯ್ತದ? ನಾನು ಎಷ್ಟು ಕಿತ ಹೊತ್ಕೊಂಬಂದು ಹಾಕಿಲ್ಲ. ಆಹಾ, ಹಾಕ್ತೀರೇನು ಮಾಡಿ? ದುಡ್ಕೊಂಡು ಮೈ ಮೂರ್ತಿ ತಂದು ಹಾಕಿರೋದಲ್ವೇ? ಬಿಟ್ಟಿ ಹಾಕೊಡೋ ರೇಷನ್ ತಂದು ಹಾಕಕ್ಕೆ ತಂದು ಹಾಕಿದ್ದಿ ಅನ್ನೋ ನೋಡು. ಏನು? ಹಾ, ನಾನೇ ಬಿಟ್ಟಿ ಕೊಟ್ಟ, ನೀನು ಕಾಸು ಕೊಟ್ಟು ಇಸ್ಕೊ ಬಂದೇನೋ? ನೀನು ಬಿಟ್ಟಿನ ಅಲ್ವೇನು ಇಸ್ಕೊ ಬಂದಿದ್ದು? ಓಹೋ, ಒಂದ್ ದಿವಸ ಹೊತ್ಕೊ ಬರೋದಕ್ಕೆ ಸುಸ್ತಾಗೋಗೋಳೆ. ದಿವಸ ಹೊತ್ಕೊ ಬರೋರ್ ಕಷ್ಟ ಗೊತ್ತಾಗ್ಬೇಕು ನಿಂಗೆ, ತಕೋ. ಕಣೇಳಪ್ಪ, ನಮ್ಮನ್ನೇನು ಕುಂಡು ಸಿಕ್ತಿದ್ದಿ ನೋಡು, ಕ್ವಾಣಬಿಟ್ಟು ಆಚೆ ಕಳಿಸ್ದಂಗೆ. ಇನ್ನೇನು ಮಾಡೋರು? ಕಷ್ಟ ಗೊತ್ತು ಮಾಡ್ತೀರಾ? ಬೆಳಗ್ಗೆ ಎದ್ದು ಒತ್ತಾರೆ ಇಂದ ಸಂಜೆ ಗಂಟ ಅವ್ರಿವ್ರ ಮನೆ ಚಾಕ್ರಿ ಮಾಡಿ ಮನೆ ಮಟ್ಟಿ ಎಲ್ಲ ಮಾಡೋ ಹೊತ್ತಿಗೆ ಸಾಕಾಗೋಯ್ತದೆ. ನಿನ್ನಂಗೆ ಅವ್ರಿವ್ರ ಅಂಗಡಿ ತಕ್ಕೆ ಅವ್ರಿವ್ರ ಮಂತಕ್ಕೆ ಅವ್ರಿವ್ರ ಹಿಂದೆಲ್ಲಿ ತಿರ್ಕೊಂಡು ಕೂತಿಲ್ವಲ್ಲ ನಾನು. ಅವಳಿಗೆ ಕಟ್ಕೊಂಡು ಹೆಂಗೋ ಭಂಗತ್ತಾ ಇದ್ದೀನಿ. ಮುಚ್ಚವಿ ಬಾಯ. ನಡ್ರಸ್ತಲ್ಲಿ ನಿಂತ್ಕೊಂಡು ಬಾಯಿ ಹರ್ಕತಾ ಬಿದ್ದವಳೆ ಸಿಮ್ಗಿಲ್ಲ ಇರೋದ. ಈಗ ಎಲ್ಲಿ ಹೊಂಟೆ? ಎಂತದ ಸಾರು ಮುಚ್ಕೊಬರಕ್ಕೆ ಅಂದಲ್ವಾ? ಹೋಗು. ಹಂಗಾರೆ ಇನ್ನೂ ಅಡುಗೆ ಮಾಡಿಲ್ವೋ? ಅಡುಗೆ ಮಾಡ್ದಿರ ಇಷ್ಟ ಆಡ್ತಿದ್ಯಾ ನೋಡು ನೀನು. ಹ್ಞೂ, ಅಡುಗೆ ಮಾಡ್ತೀರಾ ಇಷ್ಟ ಆಡ್ತೀನಿ. ನಿನ್ನಂಗೆ ನಾನು ಹೋಗಿರೆ ಆಗಿರೋದು. ಮನೇಲಿ ಮಕ್ಳು ಮರಿ ಇಲ್ವೇನ್ ಮಾಡ್ದಿರಾ ಇಕ್ಕಕ್ಕೆ?
ವಾ, ಏನು ಸಂತಿ ಕೊಚ್ಚಕ್ಕೆ ಹೋಗಿದ್ಯಾ? ಒಂಚು ಒಂಚು ಈಗೇನು ಮಾಡಿದ್ದಿ? ಯಾರ ಮನೆಗೆ ಬೀಗ ಹಾಕಿರೆ ಎಷ್ಟು ಕೊಡು ಹೋದೇನು, ಸಾಕಾಗ ನಂಗುವೆ.
ಏನ್ ಮಾಡಿದೆ ಅಪ್ಪ ಬೆಳಿಗ್ಗೆ ದಿವಸ ಗಂಟ ಎಲ್ಲೋಗಿದ್ದೆ?
ಹೇಳಿಲ್ವೇ ಕೆಲ್ಸತ್ತು ಅಂತವ ಎಲ್ಲ ನಿನ್ ಮುಂದೆ ವರದಿ ಒಪ್ಸಕ್ಕದತ್ತೆ. ಎಷ್ಟು ಕೊಡೆ?
ಎಷ್ಟಿಲ್ಲ ನನ್ ಕುಟೆ.
ಎಷ್ಟಿಲ್ಲ ಅಂದ್ರೆ ಬೀಗ ಹಾಕೊಂಡು ಅವ್ರಿರೋ ಹೊಲ್ತಕ್ಕೆ ಚರ್ಪೆ ತಕ್ಕೋಯ್ತಿದ್ದಿ, ಬೀಗ ಬಿಟ್ಬಿಟ್ಟು ಹೋದಿಯೇ. ಕೊಡ್ಲೆ ಸುಮ್ಕೆ, ನಾನು ಪಿತ್ತಾರ ತಿಗಚ್ಬೇಡ. ಎಲ್ಲೊಂದು ಏಮಿ?
ಅಲ್ಲಿ ಏಮಿ ಮನೆಯಾಗೆ ಅವಳೆ ಆಳ್ ಬಸ್ತಿಯವನೇ, 6 ತಿಂಗಳು ಗುರ್ತೋನಂಗೆ ಆಡ್ಬೇಡ, ಹೋಗು. ಟೊಮಟೊ ಗೊಜ್ಜುವೆ ಅನ್ನನು ಮಾಡಿಕ್ಯೋನಿ, ಉಣ್ಬಿಟ್ಟು ಬಿತ್ಕ ಹೋಗು. ನೀನೇನ್ ಮಾಡಿ ಅತ್ತಾನೆ ಮಾಡೋದು ಇಡೀ ದಿನ.
ಅದ್ ಮಾಡಿಕಕ್ಕೆ ತಿನ್ನೇ ಬೇಕೇ? ಮಕ್ಕ ನೋಡು ಮಾಡದ ಇಸ್ ಮಾಡೋದಕ್ಕೆ ಇಷ್ಟ ಆಡ್ತಾ ಬಿದ್ದವಳೆ. ನಾನೇನು ಹುಳಾಡಿ ದೊಡ್ಡ ಕೋಳಿ ಸಾರು ಮಾಡಿ ಮುದ್ದೆ ತಿರುವಳೇನೋ ಅನ್ಬೇಕು. ಹೋಗೋ ಕೆಮೆ ನೋಡೋಗು. ಆಹಾ, ತಂದು ಇಟ್ಬಿಟ್ಟವನೆ, ಮಾಡಿ ಇಟ್ಬಿಡ್ತೀನಿ. ನಾನಾಗೋದು ಕಷ್ಟ ಆಗ್ತಾ ಇದ್ದೀನಿ ನಿನ್ನ ಹುಟ್ಗೆ. ಹೋಗೋ.
ಎಲ್ಲಿ ಬಿದ್ದಿದ್ದೋ ಕಾಯ್ಕೊಂಡು ನನ್ನ ಜೀವನ ಹಾಳು ಮಾಡಕ್ಕೆ ಹಾಳು ಬಸ್ತಿಯವನು. ಅಯ್ಯೋ ಬಾತಿಗೆ.
ಲೇ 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 ಮಂಗ್ಲಿ.
ಏನೋ ಅಂದಿದ್ದು?
ಲೇ ಲೇ, ಸಿಡುಕ್ ಬೇಡ, ಬೀಡಿ ಕಾಸಿಲ್ಲ, ಒಂದ್ 20 ರೂಪಾಯಿನ ಕೊಡ್ಲೇ. ಕೊಟ್ಟೇನು? ಆ ಕೂಲಿ ಮಾಡಿದ್ದೀನಿ, ಆ ದುಡ್ಡು ಬಂದಿಲ್ಲ ಕಣ, ಬದ್ದ ಕೊಟ್ಟೇನು ಕೊಡ್ಲೇ.
ಏ ಹಂಗೆ ನೋಡೀಗ ನಾನೇ ಸಾರು ಕಾಸಿಲ್ಲ ಅಂತ ಹೇಳಿ ಯಾರ್ದಾರಲ್ಲ ಹೊಲ್ದಲ್ಲಿ ಒಂದಿಷ್ಟು ಸೊಪ್ಪಾರ ಕುಯ್ಕೊಂಬರಲ್ಲ ತೊಯ್ತಾ ಇದ್ರೆ ಆ ಬಂದ್ಬಿಟ್ಟ. ಹೋಗು ಕೆಮೆ ನೋಡು, ಬಿಡಿ ಅಂತೆ ಬಿಡಿ, ಅದು ಉದ್ದಿರೋದ್ರೆ ಏನ್ ಜೀವ ಬದುಕಿರಕ್ಕಿಲ್ವೇನೋ.
ಲೇ ಲೇ, ಸಿಡುಕ್ ಬೇಡ ಕಡ್ಲೆ ಮಂಗ್ಲಿ, ಎಲ್ಲಾರ ಮಡಗಿರ್ತಿ ಕೊಡ್ಲೆ. ಕೊಟ್ಟೇನ್ ಕಡ್ಲೆ, 20 ಕೊಡು, ನಾನು 30 ಕೊಟ್ಟೇನು ಕೊಡ್ಲೆ.
ಆ ನೀನ್ ಕೊಡೋದ್ ನಾನು ಕಂಡಿಲ್ಲ, ಸುಮ್ಕೋಗು, ನನ್ನ ಹತ್ರ ದುಡ್ಡು ಇಲ್ಲ ಗಿಡ್ಡು ಇಲ್ಲ, ಕೇಳೋಕೆ ಬರ್ಬೇಡ ಸುಮ್ಕೆ.
ಲೇ ನೋಡಮಿಕೆ, ಇನ್ನೂ 10 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ.
ನೀನ್ 10 ರೂಪಾಯಿ ಬೇಡ, ಏನ್ ಬೇಡ, ಹೋಗ್ ಸುಮ್ಕೆ ಅಂದೆ.
ಹಾಳು ಬಸ್ತಿಯವಳೆ, ಎಲ್ಲೋ ಮಡ್ಗವಳೆ, ಕೂಡಕ್ ಸಾಯ್ತಾಳ ಹಂಗೆ. ತಳ ಮನೆಗೆ ಹೋಗ್ಲಾನೇ ಸಾಸೆ ಡಬ್ಲು ಜೀರಿಗೆ ಡಬ್ಬನ ಹುಡ್ಕರ್ ಸಿಗ್ತದೆ. ಬಾಬಾ ಮನೆಗೆ ಮಾಡೇನು. ಹಾಳು ಬಸ್ತಿಯೊಳಗೆ ಎರಡು ಕೊಟ್ಟು ಕುಯ್ಯನ್ಸ್ಬಿಟ್ಟಿರ್ತಿದೆ. ಏನು ಮಾಡೋದ, ಮಾತೆತ್ತುತ್ತಂದ್ರೆ ಏ ಅವಮ್ಮ ಸಸಿ ತಕ್ಕೋಗಿ ಹೇಳ್ಬಿಡ್ತಾಳೆ, ಆ ಅಕ್ಕ ಗಂಡದ್ಗೆ ಹೇಳ್ಕೊಟ್ಬಿಡ್ತಾಳೆ. ಯಾವ ಅಣ್ಣ ಬಂದು ಅಯ್ಯೋ ಯಪ್ಪ, ಯಾಕೆ ಬೇಕು ಈ ಬುಟ್ಟಲಾದ ಧೈರ್ಯ ಬೇಕಿ ಅವಳಿಗೆ ಗಾಣವಳು.